ನಾಳೆಯಿಂದಲೇ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಹೊಸ ಯೋಜನೆ ಅನ್ನಭಾಗ್ಯ ಯೋಜನೆಯಲ್ಲಿ ಭಾರಿ ಬದಲಾವಣೆ ಮಾಡಲಾಗಿದೆ. ರಾಜ್ಯ ಸರ್ಕಾರದಿಂದ ಅಧಿಕೃತವಾದ ಮಾಹಿತಿ ಬಂದಿದೆ. ವೀಕ್ಷಕರೇ, ಐದು ವಸ್ತುಗಳನ್ನು ಉಚಿತವಾಗಿ ಕೊಡಲಾಗುತ್ತೆ. ಇದರಲ್ಲಿ ಅಡುಗೆ ಎಣ್ಣೆ ಸೇರಿದಂತೆ ಚಾಪುಡಿ, ಸಕ್ಕರೆ ಮತ್ತು ಜೋಳ ಹಾಗೆ ಇತರೆ ವಸ್ತುಗಳನ್ನು ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗುತ್ತಿದೆ. ಅಧಿಕೃತವಾದ ರಾಜ್ಯ ಸರ್ಕಾರದಿಂದ ಐತಿ ಐತಿಹಾಸಿಕ ನಿರ್ಧಾರ. ಎಲ್ಲ ಬಿ ಪಿ ಎಲ್ ಕಾರ್ಡು ಇದ್ದವರು ವಿಡಿಯೋನು ಕೊನೆ ತನಕ ನೋಡಿ. ಹಾಗೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಎರಡು ಸಾವಿರ ರೂಪಾಯಿ ಹಣ, ನಾಲ್ಕು ಸಾವಿರ ರೂಪಾಯಿ ಮತ್ತು ಹಣ ಜಮೆ ಆಗ್ತಾ ಇದೆ. ಇದರ ಬಗ್ಗೆ ಕೂಡ ಎಲ್ಲ ಗೃಹಲಕ್ಷ್ಮಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂಥದ್ದು. ಇನ್ನು ವೀಕ್ಷಕರೇ, ಮತ್ತೊಂದು ಐತಿಹಾಸಿಕ ನಿರ್ಧಾರ ನಮ್ಮ ರಾಜ್ಯ ಸರ್ಕಾರದ. ಹೌದು ವೀಕ್ಷಕರೇ, ಮಹಿಳಾ ನೌಕರರಿಗೆ ಒಂದು ದಿನ ವೇತನ ಸಹಿತ ರಜೆ ಸರ್ಕಾರದಿಂದ ಅಧಿಕೃತವಾದ ಆದೇಶ ಕೊಟ್ಟಿರುವಂಥದ್ದು. ಮಹಿಳೆಯರಿಗೆ ರಾಜ್ಯ ಸರ್ಕಾರ ಭರ್ಜರಿ ಗುಡ್ ನ್ಯೂಸ್. ಇನ್ನೊಂದು ಕಡೆಗೆ ನಿಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳು ಇದ್ದರೆ ಕೆಮ್ಮಿನ ಸಿರಪ್ ನೀವೇನಾದರೂ ಕೊಡ್ತಾ ಇದ್ದರೆ ಇನ್ನು ಮುಂದೆ ಕೊಡಬೇಡಿ ವೀಕ್ಷಕರೇ. ಎದಕ್ಕೆಂದರೆ ಅಂದ್ ಕೇಂದ್ರ ಸರ್ಕಾರ ದೊಡ್ಡ ಒಂದು ಘೋಷಣೆ ಮಾಡಿದೆ ವೀಕ್ಷಕರೇ. ಹೀಗಾಗಿ ನಮ್ಮ ಮನೆಯಲ್ಲಿಯೂ ಕೂಡ ಮಕ್ಕಳಿದ್ದರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮತ್ತು ಬಿಗ್ ಬಾಸ್ ಆರಂಭ ಡಿ ಕೆ ಶಿವಕುಮಾರ್ ಸರ್ ಅವರು ಸೂಚನೆ ಕೊಡ್ತಾ ಇದ್ದಂತೆ ಮತ್ತೆ ಬಿಗ್ ಬಾಸ್ ಓಪನ್ ರಾಜ್ಯದಲ್ಲಿ ಭಾರಿ ಒಂದು ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂಥದ್ದು. ವೀಕ್ಷಕರೇ, ಮೊದಲಿಗೆ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, ಅದರಲ್ಲೂ ಕೂಡ B P L card Annabhagya ಫಲಾನುಭವಿಗಳಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸಿಹಿ ಸುದ್ದಿ. ವೀಕ್ಷಕರೇ, ವಿಡಿಯೋಗೆ ಬೇಗನೆ ನೀವು ಕೂಡ ಲೈಕ್ ಮಾಡಿ. ಯಾಕಂದರೆ ಈ ಒಂದು ಸುದ್ದಿಯನ್ನು ಕೂಡ ನಮ್ಮ ಚಾನಲ್ನಲ್ಲಿ ಮೊದಲು ಬ್ರೇಕ್ ಆಗ್ತಾ ಇದೆ. ಅದೇ ಥರ ನಿಮ್ಮ ಹತ್ತಿರ ಕೂಡ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಸರ್ಕಾರ ಈ ಒಂದು ಇಂದಿರಾ ಆಹಾರ ಕಿಟ್ ನೀಡಲು ಮುಂದಾಗಿದೆ. ವೀಕ್ಷಕರೇ, ಇದರ ಬಗ್ಗೆ ಕೂಡ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವೇನು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಬೇಗನೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಅದೇ ರೀತಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರುವಂಥದ್ದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇನ್ ಇನ್ನೂ ಒಂದು ವಾರದಲ್ಲಿ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, ಅದರಲ್ಲೂ ಕೂಡ B P L card Annabhagya ಫಲಾನುಭವಿಗಳಿಗೆ ದೊಡ್ಡ ಬದಲಾವಣೆಯನ್ನು ಇನ್ನು ಮುಂದೆ ರಾಜ್ಯ ಸರ್ಕಾರವು ಐದು ಕೆ ಜಿ ಅಕ್ಕಿಯನ್ನು ಕೊಡೋದಿಲ್ಲ. ಅಂದರೆ ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ ಮಾತ್ರ ವಿತರಣೆ ಮಾಡಲಾಗುತ್ತೆ, ಹತ್ತು ಕೆ ಜಿ ಅಕ್ಕಿ ಅಲ್ಲ, ಐದು ಕೆ ಜಿ ಕಟ್. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂಥದ್ದು ಅಧಿಕೃತವಾಗಿ ಬಂದಿರುವ ಆದೇಶವಾಗಿರುತ್ತೆ. ಇನ್ನು ಕರ್ನಾಟಕ ಸರ್ಕಾರ ಐದು ಕೆ ಜಿ ಬದಲಾಗಿ ಪರ್ಯಾಯವಾಗಿ ಇಂದಿರಾ ಆಹಾರ ಕಿಟ್ ವಿತರಣೆ ಗ್ರೀನ್ ಸಿಗ್ನಲ್ ರಾಜ್ಯ ಸಂಪುಟ.
ಸಭೆಯಲ್ಲಿ ಮಹತ್ವ ನಿರ್ಧಾರ, ಐತಿಹಾಸಿಕ ಘೋಷಣೆ ಅಂತ ಹೇಳಬಹುದು. ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ಆ ಒಂದು ಫಾರ್ಮ್ ಕೂಡ ನೋಡ್ತಿರಬಹುದು. ಇಲ್ಲಿ ಐದು ಕೆ ಜಿ ಅಕ್ಕಿ ಬದಲಾಗಿ ತೊಗರಿ ಬೇಳೆ, ಹೆಸರು ಕಾಳು ಹಾಗೂ ಅಡುಗೆ ಎಣ್ಣೆ, ಪ ಸಕ್ಕರೆ, ಉಪ್ಪು ಇದು ಇದನ್ನು ನಾವು ಮೊದಲೇ ಹೇಳಿದ್ದು ವೀಕ್ಷಕರೇ, ಅಧಿಕೃತವಾದ ಘೋಷಣೆ ಮಾತ್ರ ಬಾಕಿ ಇದೆ ಅಂತ ಆದೇಶದ ಈಗ ಅಧಿಕೃತವಾದ ಘೋಷಣೆಯನ್ನು ಮಾಡಲಾಗಿದೆ. ರಾಜ್ಯ ಸರ್ಕಾರ ಪ್ರತಿಯಿಂದ ಎಲ್ಲ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಹೆಚ್ಚುವರಿಯಾಗಿ ಐದು ಕೆ ಜಿ ಅಕ್ಕಿ ಬದಲಾಗಿ ಪ್ರತಿ ಪಡಿತರ ಚೀಟಿಗೆ ಇಂದಿರಾ ಆಹಾರ ಕಿಟ್, ಪೌಷ್ಟಿಕ ಆಹಾರ ಕಿಟ್ಟನ್ನು ವಿತರಣೆ ಮಾಡಲು ಕ್ರಮ ತೆಗೆದುಕೊಳ್ಳಲಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ಅಂದರೆ ಇದು ಅಕ್ಕಿ ಜೊತೆಗೆ ಐದು ಕೆ ಜಿ ಅಕ್ಕಿ ಕೊಟ್ಟು ಇನ್ನು ಐದು ಕೆ ಜಿ ಬದಲಾಗಿ ಐದು ಪದಾರ್ಥಗಳನ್ನು ಉಚಿತವಾಗಿ ಕೊಡಲಾಗುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ಹಣ ಕೂಡ ಇರುವುದಿಲ್ಲ. ಅಂದರೆ ಎಷ್ಟು ಕೊಡುತ್ತಾರೆ ಅಂತ ನೀವು ಕೇಳೋದಾದರೆ ಇಲ್ಲಿ ಐದು ಕೆ ಜಿ ಅಕ್ಕಿ ಕೊಡ್ತಾರೆ. ನಂತರ ಒಂದು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಹೆಸರು ಕಾಳು, ಒಂದು ಲೀಟ್ರ್ ಅಡುಗೆ ಎಣ್ಣೆ, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪು, ಈ ಐದು ಪಡಿತರ ಪದಾರ್ಥಗಳನ್ನು ನೀ ನೀಡೋದಾಗಿ ಘೋಷಣೆಯನ್ನು ಇಲ್ಲಿ ಮಾಡಲಾಗಿದೆ. ವೀಕ್ಷಕರೇ, ಕೇಂದ್ರ ಸರ್ಕಾರದ ಐದು ಕೆ ಜಿ ಅಕ್ಕಿ ಕೊಡ್ತಾರೆ. ನಮ್ಮ ರಾಜ್ಯ ಸರ್ಕಾರವು ಐದು ಕೆ ಜಿ ಅಕ್ಕಿ ಇನ್ನು ಮುಂದೆ ಬಂದಾಗಲಿದೆ ಅಂತ ಇಲ್ಲಿ ಅಧಿಕೃತವಾದ ಮಾಹಿತಿ ಬಂದಿದೆ. ವೀಕ್ಷಕರೇ, ಇದರ ಬಗ್ಗೆ ಕೂಡ ಇನ್ನೂ ಅನಿಸಿಕೆ ಇನ್ನೂ ನೀವೆಲ್ಲರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದರೆ ನಿಮ್ಮ ಕಮೆಂಟಿಂದ ನಮಗೆ ನಿಮ್ಮ ಉತ್ತರ ಕೂಡ ನಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ವಿಡಿಯೋಗೆ ನೋಡ್ತಾ ಇದ್ದರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಪ್ರತಿಯೊಂದು ಕೂಡ ಇಲ್ಲಿ ಕಮೆಂಟ್ ಮಾಡಬೇಕಾಗುತ್ತೆ. ವೀಕ್ಷಕರ, ಸರ್ಕಾರದಿಂದ ಈ ನಿರ್ಧಾರವು ತುಂಬಾ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಯಾಕೆಂದರೆ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡೋದಕ್ಕೆ ದೊಡ್ಡ ಬ್ರೇಕಿಂಗ್ ಬೀಳಲಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ಮತ್ತೆ ಇನ್ನು ಮುಂದೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಪಡಿತರ ಚೀಟಿಗಳು ಕೂಡ ಪತ್ತೆ ಮಾಡಲು ಮುಂದಿನ ತಿಂಗಳಿನಿಂದ ಅವರಿಗೆ ಅನ್ನಭಾಗ್ಯ ಯೋಜನೆ ಸಿಗುವುದಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ನಿಮ್ಮ ಇದರ ಬಗ್ಗೆ ಅನಿಸಿಕೆ ಕಮೆಂಟ್ ಮಾಡಿ. ನಿಮ್ಮ ಹತ್ತಿರ ಯಾವ ಕಾರ್ಡ್ ಇದೆ, ಬಿ ಪಿ ಎಲ್ ಕಾರ್ಡ್ ಅಂದರೆ ಬಿ ಪಿ ಎಲ್ ಅಂತ ಕಮೆಂಟ್ ಮಾಡಿ, ಎ ಪಿ ಎಲ್ ಅಂದರೆ ಎ ಪಿ ಎಲ್ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಇದೇ ಥರ B P L card ರಿ ರಿಲೇಟೆಡ್ ಮಾಹಿತಿಯನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನೂ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಹೌದು, ಪ್ರತಿ ತಿಂಗಳು ಗೃಹಲಕ್ಷ್ಮಿಯರು ಕೂಡ ಇಲ್ಲಿ ಬೆಳಗಾವಿ ಜಿಲ್ಲೆಯಿಂದ ಹಿಡಿದು ಬೆಂಗಳೂರು, ಚಾಮರಾಜನಗರ, ಬೀದರ್ವರೆಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳ ಕಂತಿನ ಹಣವನ್ನು ಕೂಡ ಜಮೆ ಮಾಡಲಾಗಿದೆ ಅಂತ ಇಲ್ಲಿ ಅಧಿಕೃತವಾದ ಮಾಹಿತಿ ಇಲ್ಲಿ ಬಂದಿರುವಂಥದ್ದು. ವೀಕ್ಷಕರು, ನೀವು ಕೂಡ ಏನಾದರೂ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ ನಿಮಗೆ ಜುಲೈ ತಿಂಗಳವರೆಗೂ ಕೂಡ ಹಣ ಬಂದಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಒಂದು ವೇಳೆ ಬಂದಿಲ್ಲ ಅಂದರೆ ಯಾವ ಕಂತು ಬಾಕಿ ಇದೆ ಅದನ್ನು ಕೂಡ ನಮಗೆ ತಿಳಿಸಬೇಕು. ಅದಕ್ಕೆ ನಾವು ನಿಮಗೆ ಉತ್ತರ ಕೂಡ ಇಲ್ಲಿ ಕೊಡಲಿದ್ದೇವೆ ವೀಕ್ಷಕರೇ, ಕಮೆಂಟ್ ಮೂಲಕ. ಮತ್ತೆ ಈಗ ಹತ್ತನೇ ತಾರೀಕಿನ ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಇಲ್ಲಿ ಹೇಳಲಾಗ್ತದೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಬ್ಯಾಂಕ್ ಖಾತೆ ಚೆಕ್ ಮಾಡಿಕೊಳ್ಳಿ. ಯಾಕೆಂದರೆ ಇಪ್ಪತ್ತನೇ ತಾರೀಕಿನ ಒಳಗೆ ಹಣವನ್ನು ರಿಲೀಸ್ ಮಾಡಲಾಗುತ್ತೆ. ಈಗ ಆಗಸ್ಟ್ ತಿಂಗಳು ಕೂಡ ಹಣವನ್ನು ಕೂಡ ದೀಪಾವಳಿ ಹಬ್ಬದ ವೇಳೆಗೆ ಬಿಡುಗಡೆ ಮಾಡುವ ಸಾಧ್ಯತೆ ನಿರೀಕ್ಷೆ ಇದೆಯಂತೆ. ಅಂದರೆ ಇನ್ನೂ ಎರಡು ಮೂರು ದಿನಗಳ ಹಣ ರಿಲೀಸ್ ಆಗಲಿದೆ ಎಂಬುದು ಮಾಹಿತಿ. ಇನ್ನೇನು ದೀಪಾವಳಿ ಹಬ್ಬ ಬಂದೇ ಬಿಡ್ತು, ಮಹಿಳೆಯರಿಗೆ ಹಬ್ಬಕ್ಕೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗಲಿದೆಯಂತೆ. ಮತ್ತು ಅಕ್ಟೋಬರ್ ಕೊನೆಯ ವಾರದಲ್ಲಿ ಆಗಸ್ಟ್ ತಿಂಗಳ ಕಂತಿನ ಹಣವು ಕೂಡ ಜಮೆಯಾಗುವ ನಿರೀಕ್ಷೆ ಕಂಡುಬರುತ್ತಿದೆ. ಇದೇ ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಸಹಕಾರ ಸಂಘ ಸ್ಥಾಪನೆ ಆಗುತ್ತಾ ಇದೆ. ಗೃಹಲಕ್ಷ್ಮಿ ಸಹಕಾರ ಸಂಘವು ಕೂಡ ಸ್ಥಾಪನೆ ಮಾಡುವುದರ ಬಗ್ಗೆ ಕೂಡ ಕರ್ನಾಟಕ ಕಾಂಗ್ರೆಸ್ ಅಧಿಕೃತವಾದ ಇಲ್ಲಿ ಬರೆಯಲಾಗಿದೆ. ವೀಕ್ಷಕರ, ಎಕ್ಸ್ ಖಾತೆಯೇ ಬರೆಯಲಾಗಿದೆ. ಐದು ಲಕ್ಷದಿಂದ ಇಲ್ಲಿ ಐವತ್ತು ಲಕ್ಷ ರೂಪಾಯಿವರೆಗೂ ಸಂಘದ ಸಾಲವನ್ನು ವಿತರಣೆ ಮಾಡಲಾಗುತ್ತೆ. ಇದು ಕೇವಲ ಗೃಹಲಕ್ಷ್ಮಿಯರಿಗೆ ಮಾತ್ರ. ಹೆಣ್ಣು ಮಕ್ಕಳು, ಮಹಿಳೆಯರು ಈ ಒಂದು ಹಣವನ್ನು ಪಡೆದುಕೊಂಡು ಸ್ವಂತ ಉದ್ಯಮವನ್ನು ಪ್ರಾರಂಭ ಮಾಡಬಹುದು. ಇದರೇ ನೆನಪಿರಲಿ, ಇದು ಸಾಲವಾಗಿರುತ್ತೆ, ಮತ್ತೆ ಮರುಪಾವತಿ ಮಾಡಲೇಬೇಕು. ವೀಕ್ಷಕರೇ, ಇದು ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಎಲ್ಲ ಗೃಹಲಕ್ಷ್ಮಿಯರಿಗೆ, ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿದ್ದರೆ ಇದು ನಿಮಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು. ಸೆಪ್ಟೆಂಬರ್ ತಿಂಗಳ ಹಣ ಸದ್ಯಕ್ಕೆ ಬಿಡುಗಡೆ ಮಾಡುವುದಿಲ್ಲ ವೀಕ್ಷಕರೇ. ಇದಕ್ಕೆಂದರೆ ಈಗ ನಾನು ತಾನೇ ಜುಲೈ ತಿಂಗಳು ಜಮೆ ಆಗಿದೆ. ಈಗ ಆಗಸ್ಟ್ ತಿಂಗಳವರೆಗೂ ಬಿಡುಗಡೆ ಆಗುತ್ತೆ. ನಂತರ ಐದು ಇದು ಮುಂದಿನ ತಿಂಗಳು ಕಮ್ಮಿ ನಾವು ನವೆಂಬರ್ ಕೊನೆಯ ವಾರದಲ್ಲಿ ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ರಿಲೀಸ್ ಮಾಡಲು ಅಂತ ಇಲ್ಲಿ ನಿರೀಕ್ಷೆಯಲ್ಲಿ ಇರುವಂಥದ್ದು. ವೀಕ್ಷಕರೇ, ಬನ್ನಿ ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ನಮ್ಮ ರಾಜ್ಯದ ಮಹಿಳಾ ಉದ್ಯೋಗಿಗಳಿಗೆ ಗುಡ್ ನ್ಯೂಸ್ ಕೂಡ ಬಂದಿರುವಂಥದ್ದು. ವೇತನ ಸಹಿತ ಒಂದು ದಿನ ಚಿತ್ರ ರಜೆ ನೀಡಲು ಸರ್ಕಾರ ಗ್ರೀನ್ ಸಿಗ್ನಲ್ ಕೂಡ ಅಧಿಕೃತವಾಗಿ ಘೋಷಣೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕೃತವಾದ ಇಲ್ಲಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಇದು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಸರ್ಕಾರವು ಮಾನವೀಯ ಕಾಳಜಿಯನ್ನು ತನ್ನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುವ ಮಾತ್ರ ಹೃದಯವನ್ನು ಹೊಂದಿಯಾಗಿದೆ. ಇಂಥ ಒಂದು ನಿರ್ಣಯ ಕೈಗೊಳ್ಳಲು ಸಾಧ್ಯವಾಗುತ್ತೆ. ಈ ಒಂದು ಐತಿಹಾಸಿಕ ನಿರ್ಣಯವನ್ನು ಸಚಿವ ಸಂಪುಟ ಸಭೆಯಲ್ಲಿ ನಾನು ಕೈಗೊಂಡಿದ್ದೇನೆ ಎಂಬುದು ನಿಮ್ಮೊಂದಿಗೆ ಅತ್ಯಂತ ಸಂತೋಷದಿಂದ ಹಂಚಿಕೊಳ್ಳುತ್ತೇನೆ ಇದೇನು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಹಿತಿ ಕೊಟ್ಟಿರುವಂಥದ್ದು. ವೀಕ್ಷಕರೇ, ಹೌದು, ಇದು ಐತಿಹಾಸಿಕ ನಿರ್ಧಾರವೇ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ಕೂಡ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಕೂಡ ಅಧಿಕೃತವಾದ ಟ್ವೀಟಲ್ಲಿ ಮಾಹಿತಿಯನ್ನು ಮಾಡಿರುವಂಥದ್ದು. ಈಗಾಗಲೇ ನೀವು ಸ್ಕ್ರೀನ್ ಮೇಲೆ ಆ ಒಂದು ಟ್ವೀಟ್ ಕೂಡ ನೋಡ್ಬೋದು. ಇದು ಒಂದು ಮಹತ್ವದ ನಿರ್ಣಯವನ್ನು ತೆಗೆದುಕೊಂಡಿದೆ. ನಮ್ಮ ರಾಜ್ಯದ ಹೆಣ್ಣು ಮಕ್ಕಳ ಆರೋಗ್ಯ ರಕ್ಷಣೆ ನಿಮ್ಮೆಲ್ಲದೆ ಹೊಣೆ ಅಂತಲೂ ಕೂಡ ಇಲ್ಲಿ ಒಂದು ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ಟ್ವೀಟ್ ಮಾಡಿರುವಂಥದ್ದು. ಅಂದರೆ ಇದರ ಅರ್ಥ ಒಂದು ದಿನವರೆಗೂ ಕೂಡ ವೇತನ ಸಹಿತ ರಜೆ ಅಂತಾನೆ ಹೇಳ್ಬೋದು. ಮಹಿಳೆಯರಿಗೆ ಯಾವಾಗ ಅಂತ ನೀವು ಕೇಳೋದಾದರೆ ರುಚಿಕರ ವೇಳೆ ಅಂದರೆ ರಾಜ್ಯದ ಮಹಿಳಾ ಉದ್ಯೋಗಿಗಳಿಗೆ ಇದು ಗುಡ್ ನ್ಯೂಸ್. ವೇತನ ಸಹಿತ ಒಂದು ದಿನ ರುಚಿತ್ರ ರಜೆ ನೀಡಲು ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂಥದ್ದು. ವೀಕ್ಷಕರೇ, ಬನ್ನಿ ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಮತ್ತೆ ಬಿಗ್ ಬಾಸ್ ಆರಂಭ. ಹೌದು, ಡಿ ಕೆ ಶಿವಕುಮಾರ್ ಅವರು ಕೂಡ ಸೂಚನೆ ಕೊಡ್ತಾ ಇದ್ದಂತೆ ಮತ್ತೆ ಈ ಒಂದು ಬಿಗ್ ಬಾಸ್ ಓಪನ್ ಆಗಿದೆ. ನಿಯಮಗಳು ಕೂಡ ಪಾಲನೆ ಮಾಡದೆ ಇದ್ ಇದ್ದಕ್ಕೆ ಜಾಲಿವುಡ್ ಬಿಗ್ ಹಾಕಲಾಗಿದೆ. ಇನ್ನು ಬಿಗ್ ಬಾಸ್ ಕಾರ್ಯಕ್ರಮ ಕೂಡ ನಡೆಯಲಿರುವುದು. ಜಾಲಿವುಡ್ ಸ್ಟುಡಿಯೋಗೆ ಹಾಕಿರುವ ಬೀಗ ತೆಗೆಯುವಂತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೂಡ ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡ ಕೊಡ್ತಾ ಇದ್ದಂತೆ. ಕಾರ್ಯಕ್ರಮ ನಡೆಸಿಕೊಡುವ ನಟ ಕಿಚ್ಚ ಸುದೀಪ್ ಅವರು ಕೂಡ D C M D K Shivakumar ಅವರಿಗೆ ಈ ಕುರಿತು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಅಂದರೆ D C M D K Shivakumar ಅವರು ಕೂಡ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದರು. ಒಂದು ಅವಕಾಶ ಕೊಡಬೇಕು, ಹೀಗಾಗಿ ಮತ್ತೆ ಓಪನ್ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದರು. ಇದರ ಬೆನ್ನಲ್ಲೇ ಮತ್ತೆ ಬಿಗ್ ಬಾಸ್ ಆಗಿದೆ. ಇದಕ್ಕೆ ಈಗಾಗಲೇ ಸುದೀಪ್ ಅವರು ಕೂಡ ತಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಡಿ ಕೆ ಶಿವಕುಮಾರ್ ಅವರು ಧನ್ಯವಾದಗಳನ್ನು ತಿಳಿಸಿದ್ದಾರೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ಈಗಾಗಲೇ ಇದರ ಬಗ್ಗೆ ಕೂಡ ಒಂದು ಅಧಿಕೃತವಾದ ಟಿಕೆಟ್ ಟ್ವಿಟ್ಟರ್ ಕೂಡ ಮಾಡಿದ್ದರು. ಜಾಲಿವುಡ್ ಸ್ಟುಡಿಯೋದಲ್ಲಿ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ಅವಕಾಶ ನೀಡುವಂತೆ ಸೂಚನೆ ಕೊಡುವಂತೆ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಹೇಳಿದರು. ವೀಕ್ಷಕರೇ, ನೀವು ಕೂಡ ಒಂದು ಟ್ವೀಟ್ ಅನ್ನು ನೋಡ್ತಿರಬಹುದು. ಒಟ್ಟಾರೆ ಹೇಳೋದಾದರೆ ಬಂದಾಗಿ ಬಿಗ್ ಬಾಸ್ ಮನೆ ಈಗ ಮತ್ತೆ ಆರಂಭವಾಗಿದೆ. ಸ್ಪರ್ಧಿಗಳು ಎಲ್ಲರೂ ಕೂಡ ಮತ್ತೆ ಮನೆ ಒಳಗಡೆ ಸೇರಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂದರೆ ಡಿ ಕೆ ಶಿವಕುಮಾರ್ ಅವರು ಸೂಚನೆಯಂತೆ ಈಗಾಗಲೇ ಒಂದು ಬಿಗ್ ಬಾಸ್ ಮನೆಗೆ ಬೀಗ ಹಾಕಲಾಗಿದೆ, ಓಪನ್ ಮಾಡಲಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಿದೆ. ತಪ್ಪು ಸರಿಪಡಿಸಿಕೊಂಡು ಹದಿನೈದು ದಿನಗಳ ಕಾಲ ಟೈಮ್ ಕೂಡ ಜಾಲಿವುಡ್ ಕೇಳಿಕೊಂಡಿದೆ. ಎರಡು ಬಾರಿ ನೋಟಿಸ್ ನೀಡಿದರೂ ತಲೆ ಕೆಡಿಸಿಕೊಳ್ಳದ ಜಾಲಿವುಡ್ ಸ್ಟುಡಿಯೋವನ್ನು ಆಡಳಿತ ಮುಂಗಡ ನಿಯಮ ಉಲ್ಲಂಘನೆ ಮೇರೆಗೆ ಸೀಜಾದ ಬಳಿಕ ತನ್ನದಾಗದೆ ಬಿಗ್ ಬಾಸ್ ಮುದ್ರೆ ತೆಗೆಯುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿರುವ ಮಂಡಳಿ ಅಧಿಕಾರಿಗಳು ತಮ್ಮ ತಪ್ಪು ಸರಿಪಡಿಸಿಕೊಳ್ಳುತ್ತೇವೆ, ಹದಿನೈದು ದಿನಗಳ ಕಾಲಾವಕಾಶ ಕೋರಿದ್ದಾರೆ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ನಿಮ್ಮ ಮನೆಯಲ್ಲೂ ಕೂಡ ಕೂಡ ಚಿಕ್ಕ ಮಕ್ಕಳು ಇದ್ದರೆ ನೀವು ಕೂಡ ಅವರಿಗೆ ಏನಾದರೂ ಸಿರಪನ್ನು ಕೊಡ್ತಾ ಇದ್ದರೆ, ಕೆಮ್ಮಿನ ಔಷಧಿ ಕೊಡ್ತಾ ಇದ್ದರೆ ಅದನ್ನು ಕೂಡ ಈಗಾಗಲೇ ನಿಲ್ಲಿಸಿ. ಯಾಕಂದರೆ ಎಲ್ಲ ಕೆಮ್ಮು ಸಿರಪ್ ತಪಾಸಣೆ ಆದೇಶವನ್ನು ಕೊಡಲಾಗಿದೆ. ವೀಕ್ಷಕರೇ, ಮಧ್ಯಪ್ರದೇಶ ಕಲುಷಿತ ಕೆಮ್ಮಿನ ಸಿರಪ್ಗಳಿಂದ ಇಪ್ಪತ್ತು ಮಕ್ಕಳನ್ನು ಸಾವು ಸಂಭವಿಸಿದೆ ಎಂಬ ವರದಿಗಳು ಬೆನ್ನಲ್ಲೇ ನಮ್ಮ ದೇಶದ ಕೇಂದ್ರ ಔಷಧಿ ಗುಣಮಟ್ಟವು ನಿಯಂತ್ರಣ ಸಂಸ್ಥೆ ನಮ್ಮ ರಾಜ್ಯ ಎಲ್ಲ ಒಂದು ಅಂದರೆ ಭಾರತದ ದೇಶಾದ್ಯಂತ ಎಲ್ಲ ರಾಜ್ಯಗಳಿಗೂ ಕೂಡ ಕೆಮ್ಮಿನ ಔಷಧಿಗಳನ್ನು ಸಮಗ್ರ ತಪಾಸಣೆ ನಡೆಸಬೇಕು ಅಂತ ಸೂಚನೆ ಕೊಟ್ಟಿದೆ. ಪ್ರತಿ ಬ್ಯಾಚ್ ಕಚ್ಚಾ ವಸ್ತು ಮತ್ತು ಸಿದ್ಧಪಡಿಸಿದ ಸೂತ್ರೀಕರಣವನ್ನು ಬಳಕೆ ಅಥವಾ ಮಾರಾಟ ಮಾಡುವ ಮೊದಲು ಸರಿಯಾಗಿ ಪರೀಕ್ಷೆ ಮಾಡಲಾಗುತ್ತೆ ಅಂತ ಇಲ್ಲಿ ಮಾಡುವಂತ ಹೇಳಲಾಗ್ತಿದೆ ಎಂಬುದು ಖಚಿತಪಡಿಸಿಕೊಳ್ಳಬೇಕು ಅಂತ ಇಲ್ಲಿ ತಾಕೀತು ಇಲ್ಲಿ ಮಾಡಿರುವಂಥದ್ದು. ವೀಕ್ಷಕರೇ, ಅಂದರೆ ಮಧ್ಯಪ್ರದೇಶ, ರಾಜಸ್ಥಾನ ಕೆಮ್ಮಿನ ಸಿರಪ್ ಕುಡಿದು ಒಟ್ಟು ಇಪ್ಪತ್ತಕ್ಕಿಂತ ಹೆಚ್ಚು ಮಕ್ಕಳನ್ನು ಸಾವನ್ನಪ್ಪಿರುವಂಥದ್ದು ಘಟನೆ ನಡೆದಿರುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಈ ಒಂದು ಕೆಮ್ಮಿನ ಸಿರಪ್ ವಿರುದ್ಧ ಈಗ ಕೇಂದ್ರ ಸರ್ಕಾರವು ಸಮರ ಸಾರಿದೆ ಅಂತ ಎಲ್ಲ ಒಂದು ಕಲುಷಿತ ಸಿರಪ್ಗಳನ್ನು ಚೆಕ್ ಮಾಡ್ತಾ ಇದ್ದಾರೆ. ನಮ್ಮ ಭಾರತ ದೇಶಾದ್ಯಂತ ಇರುವ ಎಲ್ಲ ಕೆಮ್ಮಿನ ಸಿರಪ್ಗಳ ಮೇಲೆ ತೀವ್ರ ನಿಗಾ ಇಡಲಾಗಿದೆ. ಎಲ್ಲ ಒಂದು ಚೆಕ್ ಮಾಡುವಂತೆ, ಅಂದರೆ ಪ್ರತಿಯೊಂದು ಸಿರಪ್ಗಳಲ್ಲೂ ಕೂಡ ಏನೆಲ್ಲ ಏನೆಲ್ಲ ಅಂಶಗಳು ಇದ್ದಾವೆ ಅದನ್ನು ಕೂಡ ಚೆಕ್ ಮಾಡಬೇಕು ಅಂತ ಇಲ್ಲಿ ಹೇಳಲಾಗ್ತಿದೆ.